ಮೋದಿ ಸರ್ಕಾರ ಜಾತಿ ಗಣತಿಗೆ ಒಪ್ಪದ ಹಾಗೆ, ಚುನಾವಣಾ ಆಯೋಗ ಮತದಾರರ ಪಟ್ಟಿ ಬಿಡುಗಡೆಗೆ ಒಪ್ಪಿದ ಹಾಗೆ ಮಹಾರಾಷ್ಟ್ರ ಚುನಾವಣೆ ಬಗ್ಗೆಯೂ ಕೂಡ ಎಲ್ಲವನ್ನ ಬಹಿರಂಗಗೊಳಿಸೋದು ಚುನಾವಣಾ ಆಯೋಗಕ್ಕೆ ಅನಿವಾರ್ಯ ಆಗಲಿದೆಯಾ? ರಾಹುಲ್ ಗಾಂಧಿ ಅವರ ಆಗ್ರಹ ಹಾಗೂ ಅದಕ್ಕೆ ಜನರಿಂದ ಸಿಗ್ತಾ ಇರುವಂತಹ ವ್ಯಾಪಕ ಬೆಂಬಲ ಚುನಾವಣಾ ಆಯೋಗ ಎಲ್ಲಾ ವಿಷಯಗಳನ್ನ ಬಹಿರಂಗಪಡಿಸಬೇಕಾದಂತಹ ಸ್ಥಿತಿ ನಿರ್ಮಿಸಲಿದೆಯಾ? ಬಿಜೆಪಿ ಹಿರಿಯ ನಾಯಕರು ಚುನಾವಣಾ ಆಯೋಗದ ವಕ್ತಾರರಾಗಿದ್ದಾರಾ? ರಾಹುಲ್ ಗಾಂಧಿ ಅವರ ಗಂಭೀರ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಯಾಕೆ ಚುನಾವಣಾ ಆಯೋಗ ಪತ್ರಿಕಾಗೋಷ್ಠಿಯನ್ನ ನಡೆಸಿಲ್ಲ? ಅದು ಏನನ್ನ ಮರೆಮಾಚೋದಕ್ಕೆ ಪ್ರಯತ್ನ ಪಡ್ತಾ ಇದೆ? ರಾಹುಲ್ ಗಾಂಧಿ ಅವರ ಪ್ರಶ್ನೆಗೆ ದೇವೇಂದ್ರ ಫಡ್ನವೀಸ್ ಉತ್ತರಿಸಿರೋದು ಚುನಾವಣಾ ಆಯೋಗದ ಪರವಾದ ಪ್ರತಿಕ್ರಿಯೆನ? ರಾಹುಲ್ ಗಾಂಧಿ ಅವರ ಪ್ರಶ್ನೆಗಳು ತಾವೇ ಕೇಳಬೇಕಾಗಿರುವಂತಹ ಪ್ರಶ್ನೆಗಳು ಅಂತ ಸಾಮಾನ್ಯ ಜನರಿಗೆ ಯಾಕೆ ಅನ್ನಿಸ್ತಾ ಇದೆ? ಈಗ ಚುನಾವಣಾ ಆಯೋಗದಂತಹ ಸಾಂವಿಧಾನಿಕ ಸಂಸ್ಥೆ ಹೆಸರು ಸಹಿ ಇಲ್ಲದೇನೆ ಪ್ರತಿಕ್ರಿಯಿಸೋದು ಎಷ್ಟು ಪ್ರಜಾಸತ್ತಾತ್ಮಕ? ಚುನಾವಣಾ ಆಯೋಗ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ತಾ ಇದೆಯಾ? ಈ ದೇಶದ ಅಷ್ಟೂ ಮಡಿಲ ಮೀಡಿಯಾಗಳು, ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳು ಬಿಲ್ಕುಲ್ ಕೇಳದ ಈ ಪ್ರಶ್ನೆಗಳನ್ನ ನಿಮ್ಮ VarthaBharati ಮಾತ್ರನೇ ಕೇಳ್ತಾ ಇದೆ. ಯಾಕಂದ್ರೆ ಇವುಗಳು ಮತ್ತೆ ಮತ್ತೆ ಕೇಳಲೇಬೇಕಾದ ಹಾಗೆ ಉತ್ತರ ಸಿಗಲೇಬೇಕಾದಂಥ ನಿರ್ಣಾಯಕ ಪ್ರಶ್ನೆಗಳು. ಇಂತಹ ಮಹತ್ವದ ಪ್ರಶ್ನೆಗಳನ್ನ ಕೇಳುವಂಥ ಪರ್ಯಾಯ ಚಾನೆಲ್ ಅಂದ್ರೆ ಅದು VarthaBharati ಮಾತ್ರ. ಹಾಗಾಗಿ ನೀವು ಇನ್ನೂ ಕೂಡ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ರಾಹುಲ್ ಗಾಂಧಿ ಅವರು ಎತ್ತಿರುವಂತಹ ಪ್ರಶ್ನೆಗಳ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಂದು ಓಟಿಗೂ ಇಲ್ಲಿ ಮಹತ್ವ ಇದೆ. ಪ್ರತಿಯೊಂದು ಓಟಿನ ಹಿಂದೆಯೂ ಕೂಡ ಒಂದು ನಂಬಿಕೆ ಇರುತ್ತೆ. ಚುನಾವಣೆಗಳು ಪ್ರಾಮಾಣಿಕವಾಗಿ ನಡೀತಾ ಇವೆ ಮತ್ತೆ ಪ್ರತಿಯೊಂದು ಮತವನ್ನು ಎಣಿಕೆ ಮಾಡಲಾಗ್ತಾ ಇದೆ ಅನ್ನುವಂಥ ನಂಬಿಕೆ ಅದು. ಆದ್ರೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ನಂತರ ಜನರ ಈ ನಂಬಿಕೆಯನ್ನೇ ಕೊಲ್ಲಲಾಯ್ತಾ? ಮಹಾರಾಷ್ಟ್ರ ಚುನಾವಣೆಯ ಬಗ್ಗೆ ಸತತವಾಗಿ ತಕರಾರುಗಳು ಬರ್ತಾನೆ ಇವೆ. ಮೊನ್ನೆ ಮತ್ತೆ ರಾಹುಲ್ ಗಾಂಧಿ ಅವರು ಅದ್ರ ಬಗ್ಗೆ ಒಂದು ಲೇಖನ ಬರೆಯೋದ್ರೊಂದಿಗೆ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಬರೆದಂಥ ಲೇಖನದಲ್ಲಿ ರಾಹುಲ್ ಗಾಂಧಿ ಅವರು ಮಹಾರಾಷ್ಟ್ರ ಚುನಾವಣೆಯನ್ನ ಮ್ಯಾಚ್ ಫಿಕ್ಸಿಂಗ್ ಅಂತ ಆರೋಪ ಮಾಡಿದ್ರು. ನಂತರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಅದಕ್ಕೆ ಉತ್ತರ ನೀಡಿದ್ರು. ಆದ್ರೆ ಚುನಾವಣಾ ಆಯೋಗದ ಪ್ರತಿಕ್ರಿಯೆ ಮಾತ್ರ ಸಹಿ ಇಲ್ಲದ ಒಂದು ಹೇಳಿಕೆಯಾಗಿ ಸುದ್ದಿ ಏಜೆನ್ಸಿಯ ಮೂಲಕ ಬಂದಿತ್ತು. ಉತ್ತರಿಸೋದಿಕ್ಕಾಗಿ ಅದು ಪತ್ರಿಕಾ ಪ್ರಕಟಣೆಯನ್ನು ಕೂಡ ನೀಡಲಿಲ್ಲ, ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಲಿಲ್ಲ. ಆದ್ರೆ ಇಲ್ಲಿ ಪ್ರಶ್ನೆ ಏನು ಅಂತ ಅಂದ್ರೆ, ಫಡ್ನವೀಸ್ ಚುನಾವಣಾ ಆಯೋಗದ ವಕ್ತಾರರಂತೆ ಮಾತನಾಡ್ಬೇಕಾ? ಕಾಂಗ್ರೆಸ್ ಮತ್ತೆ ಇತರ ವಿರೋಧ ಪಕ್ಷಗಳು ಚುನಾವಣಾ ಆಯೋಗದ ಉತ್ತರಗಳಿಗಾಗಿ ಒತ್ತಾಯ ಮಾಡಿದಾಗ ಬಿಜೆಪಿ ನಾಯಕರು ಉತ್ತರ ಕೊಡೋದಕ್ಕೆ ಯಾಕೆ ಮುಂದೆ ಬಂದ್ರು? ಚುನಾವಣಾ ಆಯೋಗ ಮತ್ತೆ ಬಿಜೆಪಿ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನಾದ್ರೂ ಇದೆಯಾ? ಈಗಿನ ನಡವಳಿಕೆಯನ್ನ ನೋಡಿದ್ರೆ ವಿಪಕ್ಷಗಳು ಆರೋಪ ಮಾಡ್ತಾ ಇರೋ ಹಾಗೆ ಹಾಗಿದ್ರೂ ಇರಬಹುದು ಅಂತ ಅನ್ನಿಸ್ತಾ ಇದೆ ಈಗ.
ರಾಹುಲ್ ಗಾಂಧಿ ಅವರ ಲೇಖನಕ್ಕೆ ಉತ್ತರಿಸಿರುವಂತಹ ದೇವೇಂದ್ರ ಫಡ್ನವೀಸ್ ಅವರು ತಮ್ಮ ಲೇಖನದಲ್ಲಿ ಹೆಚ್ಚಿನ ಭಾಗ ನಗರ ನಕ್ಸಲರ ಬಗ್ಗೆನೇ ಇದೆ, ಮತ್ತಷ್ಟು ಭಾಗದಲ್ಲಿ ಕಾಂಗ್ರೆಸ್ ಅನ್ನ ಹಾಗೆ ರಾಹುಲ್ ಗಾಂಧಿ ಅವರನ್ನ ಟೀಕಿಸೋದ್ರಲ್ಲೇನೆ ಕಳೆದಿದ್ದಾರೆ. ಆದ್ರೆ ಇಲ್ಲಿ ಯಾರನ್ನ ಉದ್ದೇಶಿಸಿ ಈ ಪ್ರಶ್ನೆಗಳನ್ನ ಕೇಳಲಾಗಿತ್ತೋ ಆ ಚುನಾವಣಾ ಆಯೋಗ ಮಾತ್ರ ಇಲ್ಲಿಯವರೆಗೆ ಒಂದೇ ಒಂದು ಅಂಶಕ್ಕೂ ಸತ್ಯ ಆಧಾರಿತ ಉತ್ತರವನ್ನ ಬಹಿರಂಗವಾಗಿ ನೀಡಿಲ್ಲ. ಹಾಗಾದ್ರೆ ರಾಹುಲ್ ಗಾಂಧಿ ಅವರ ಈ ಮ್ಯಾಚ್ ಫಿಕ್ಸಿಂಗ್ ಆರೋಪಗಳಿಗೆ ಉತ್ತರ ಕೊಡ್ಬೇಕಾದವ್ರು ಯಾರು? ಫಡ್ನವೀಸ್ ಅವ್ರು ಕೊಡ್ಬೇಕು ಅಥವಾ ಚುನಾವಣಾ ಆಯೋಗ ಕೊಡ್ಬೇಕು? ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಎತ್ತಿರುವಂತಹ ಐದು ಪ್ರಶ್ನೆಗಳಲ್ಲಿ ಯಾವುದಕ್ಕೂ ಕೂಡ ಚುನಾವಣಾ ಆಯೋಗ ಆಗ್ಲಿ ಅಥವಾ ದೇವೇಂದ್ರ ಫಡ್ನವೀಸ್ ಅವರಾಗ್ಲಿ ಉತ್ತರ ನೀಡಿಲ್ಲ. ಇಲ್ಲಿ ಮೊದಲನೇದಾಗಿ ಚುನಾವಣಾ ಆಯೋಗದ ನೇಮಕಾತಿ ಸಮಿತಿಯಿಂದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನ ತೆಗೆದುಹಾಕಿ ಗೃಹ ಸಚಿವರನ್ನ ಸೇರಿಸಿದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಕೇಳಿದ್ದಾರೆ. ನೀವು ತಟಸ್ಥ ಅಂಪೈರ್ ಅನ್ನ ತೆಗೆದುಹಾಕಿ ಗೃಹ ಸಚಿವರನ್ನ ತಂದಿರುವಾಗ ಪಂದ್ಯ ನ್ಯಾಯಯುತವಾಗಿರತ್ತಾ ಅಥವಾ ತಿರುಚಲಾಗಿರತ್ತಾ ಅನ್ನೋದು ರಾಹುಲ್ ಗಾಂಧಿ ಅವರ ಪ್ರಶ್ನೆ. ಇದು ಸರಿಯಾದ ಪ್ರಶ್ನೆನೆ. ಮೊದಲು ಇಪ್ಪತ್ತೈದು ಚುನಾವಣಾ ಆಯುಕ್ತರನ್ನ ಕಾಂಗ್ರೆಸ್ ನೇರವಾಗಿ ನೇಮಿಸಿದೆ ಅಂತ ಫಡ್ನವೀಸ್ ಹೇಳಿದ್ರು. ಹಾಗಿದ್ರೆ ಕಾಂಗ್ರೆಸ್ ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಬಿಜೆಪಿ ಸರ್ಕಾರ ಬಂದು ಮುಂದುವರಿಸಬೇಕಾ? ನ್ಯಾಯಯುತವಾಗಿ ಹೇಳಬೇಕು ಅಂತ ಅಂದ್ರೆ ನೀವು ರಚನೆ ಮಾಡಿದಂಥ ವ್ಯವಸ್ಥೆ ಚುನಾವಣಾ ಆಯೋಗ ತಟಸ್ಥವಾಗಿರುವಂತೆ ಮಾಡಿದ್ಯಾ ಅಥವಾ ಹೆಚ್ಚಿನ ರಾಜಕೀಯ ನಿಯಂತ್ರಣವನ್ನ ತಂದಿದ್ಯಾ? ಗೃಹ ಸಚಿವರ ನಿರ್ಧಾರದ ವಿರುದ್ಧ ವಿರೋಧ ಪಕ್ಷದ ನಾಯಕರ ಒಂದು ಮತ ಸಾಕಾಗತ್ತಾ? ಈ ಪ್ರಶ್ನೆಯನ್ನ ಚುನಾವಣಾ ಆಯೋಗಕ್ಕೆ ಕೇಳಲಾಗಿತ್ತು. ಇನ್ನು ಎರಡನೇದಾಗಿ ನಕಲಿ ಮತದಾರರು ಮತ್ತೆ ಮತದಾರರ ಪಟ್ಟಿಯ ಬಗ್ಗೆ ರಾಹುಲ್ ಗಾಂಧಿ ಕೇಳಿದ್ರು. ಕೇವಲ ಐದು ತಿಂಗಳಲ್ಲಿ ನಲವತ್ತೊಂದು ಲಕ್ಷ ಹೊಸ ಮತದಾರರ ಜಿಗಿತ ಹೇಗ್ ಸಂಭವಿಸ್ತು ಅನ್ನುವಂಥ ಪ್ರಶ್ನೆ ಇತ್ತು. ಅದಕ್ಕೆ ಹೊಸ ಯುವ ಮತದಾರರು ಬಂದಿರೋದ್ರ ಬಗ್ಗೆ ಫಡ್ನವೀಸ್ ಅವರು ಹೇಳಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಇಡೀ ಡೇಟಾ ಸ್ವರೂಪದ ಬಗ್ಗೆ ಪ್ರಶ್ನೆ ಎತ್ತಿದ್ರು ಇಲ್ಲಿ. ಹಾಗೆ ಮತದಾರರ ಪಟ್ಟಿಯೊಂದಿಗೆ ಪ್ರತಿಯೊಬ್ಬ ವ್ಯಕ್ತಿಯ ಫೋಟೋಗಳನ್ನ ಸಹ ಬಿಡುಗಡೆ ಮಾಡಬೇಕು ಅಂತ ಅವ್ರು ಹೇಳಿದ್ರು. ಕಾಂಗ್ರೆಸ್ನ ವಕೀಲರಿಗೆ ಅರವತ್ತು ಪುಟಗಳ ಪತ್ರವನ್ನ ನೀಡಲಾಗಿದೆ ಅಂತ ನೀವು ಹೇಳ್ತೀರಿ, ಆದ್ರೆ ನಂತರ ಆ ಪತ್ರವನ್ನ ಯಾಕೆ ಬಹಿರಂಗಪಡಿಸಿಲ್ಲ? ಪ್ರಜಾಪ್ರಭುತ್ವದಲ್ಲಿ ಪಾರದರ್ಶಕತೆ ಅಂತ ಅಂದ್ರೆ ದೂರಿಗೆ ಉತ್ತರ ಅಲ್ಲ, ಬದಲಿಗೆ ಬಹಿರಂಗ ಪ್ರಕ್ರಿಯೆ ಮುಖ್ಯ ಆಗುತ್ತೆ. ಇನ್ನು ಮೂರನೇದಾಗಿ ಮತದಾನದ ಕೊನೆಯ ತಾಸಿನಲ್ಲಿ ಮತದಾನದಲ್ಲಿ ಕಂಡಂತಹ ಏಳು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ಅಷ್ಟು ಜಿಗಿತದ ಬಗ್ಗೆ ಇಲ್ಲಿ ಪ್ರಶ್ನೆ ಮಾಡಲಾಗಿತ್ತು. ಸಂಜೆ ಐದರಿಂದ ಆರರ ನಡುವೆ ಮತದಾನ ನಡೆಯುತ್ತೆ ಅಂತ ದೇವೇಂದ್ರ ಫಡ್ನವೀಸ್ ಅವರು ಹೇಳಿದ್ರು. ಆದ್ರೆ ಈ ಪ್ರಶ್ನೆ ಇರೋದೇನು ಅಂತ ಅಂದ್ರೆ ಯಾವತ್ತಾದ್ರೂ ಆ ಅವಧಿಯಲ್ಲಿ ಎಂಟರಿಂದ ಒಂಬತ್ತು ಪರ್ಸೆಂಟ್ ಅಷ್ಟು ಜಿಗಿತ ಆಗಿದೆಯಾ? ಮತ್ತೆ ಹಾಗಾದ್ರೂ ಕೂಡ ಯಾವ ಬೂತ್ನಲ್ಲಿ ಎಷ್ಟು ಮತಗಳು ಚಲಾವಣೆಗೊಂಡು ಅನ್ನೋದ್ರ ವಿವರ ಮತ್ತೆ ಅದ್ರ ವಿಡಿಯೋಗ್ರಫಿ ಎಲ್ಲಿದೆ? ಮತದಾನದ ನಂತರ ಒಂದು ಗಂಟೆಯ ಡೇಟಾ ಮತ್ತೆ ವಿಡಿಯೋವನ್ನ ಸಾರ್ವಜನಿಕಗೊಳಿಸಿದ್ರೆ ಎಲ್ಲಾ ವದಂತಿಗಳಿಗೆ ಕೊನೆ ಹಾಡೋದಿಕ್ಕೆ ಸಾಧ್ಯ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಆಯೋಗ ಇಷ್ಟನ್ನಾದ್ರೂ ಮಾಡೋದಿಕ್ಕೂ ಸಾಧ್ಯ ಇಲ್ವಾ? ಇನ್ನು ನಾಲ್ಕನೇದಾಗಿ ನಿರ್ದಿಷ್ಟ ಬೂತ್ಗಳಲ್ಲಿನ ನಕಲಿ ಮತದಾನ. ಹನ್ನೆರಡು ಸಾವಿರ ಬೂತ್ಗಳು, ಎಂಬತ್ತೈದು ಕ್ಷೇತ್ರಗಳು, ಅವೆಲ್ಲವೂ ಲೋಕಸಭೆಯಲ್ಲಿ ಬಿಜೆಪಿ ಸೋತು ವಿಧಾನಸಭೆಯಲ್ಲಿ ಗೆದ್ದಂತಹ ಸ್ಥಳಗಳು. ಹಾಗಾದ್ರೆ ಇದು ಕಾಕತಾಳೀಯನ ಅಥವಾ ವ್ಯವಸ್ಥಿತವ?
ಇದಕ್ಕೆ ಮತದಾನದ ಪ್ರಮಾಣ ಹೆಚ್ಚಿದ್ದಲ್ಲಿ ವಿರೋಧ ಪಕ್ಷಗಳು ಗೆದ್ದಂತಹ ಉದಾಹರಣೆಗಳನ್ನ ಫಡ್ನವೀಸ್ ನೀಡಿದ್ರು. ಅದು ಒಪ್ಪಬೇಕಾದಂಥ ವಿಚಾರಣೆಯಾಗಿದೆ. ಆದ್ರೆ ಹಾಗಂತ ಎಲ್ಲಾ ಬೂತ್ಗಳಲ್ಲಿ ನ್ಯಾಯಯುತ ಮತದಾನ ನಡೆದಿದೆ ಅನ್ನೋದು ಅದರ ಅರ್ಥ ಅಲ್ಲ. ಆಯೋಗ ಅದನ್ನ ವಿಶ್ಲೇಷಿಸಿದೆಯೇ ಅನ್ನೋದಕ್ಕೆ ಉತ್ತರ ಇಲ್ಲ. ಇನ್ನು ಐದನೇ ಪ್ರಶ್ನೆ, ಪುರಾವೆಗಳನ್ನ ಮರೆ ಮಾಡೋದು. ಆಯೋಗ ಇನ್ನೂ ಮತದಾರರ ಪಟ್ಟಿಯನ್ನ ಬಹಿರಂಗಪಡಿಸಿಲ್ಲ ಮತ್ತೆ ಬೂತ್ವಾರು ವಿಡಿಯೋಗ್ರಫಿಯನ್ನ ಒದಗಿಸಿಲ್ಲ. ಇದು ಅನುಮಾನವನ್ನ ಹುಟ್ಟಾಕೋದಿಲ್ವಾ? ರಾಹುಲ್ ಗಾಂಧಿ ಅವರು ಇದೆಲ್ಲದರ ಬಗ್ಗೆ ಪ್ರಶ್ನೆ ಎತ್ತಿದಾಗ ಸಹಿನೇ ಇಲ್ಲದೆ ಒಂದು ಹೇಳಿಕೆಯನ್ನ ಎ ಎನ್ ಐ ಮೂಲಕ ನೀಡಲಾಯಿತು. ಪತ್ರಿಕಾಗೋಷ್ಠಿ ಇಲ್ಲ, ಪಾರದರ್ಶಕತೆ ಇಲ್ಲ, ಒಂದು ಹೊಣೆಗಾರಿಕೆ ಇಲ್ಲ. ನಂತರ ದೇವೇಂದ್ರ ಫಡ್ನವೀಸ್ ಎಂಟ್ರಿ ಆಯ್ತು ಅಲ್ಲಿ. ಅವರ ಲೇಖನ ಮೂರು ವಿಷಯಗಳನ್ನ ಹೊಂದಿತ್ತು. ರಾಹುಲ್ ಗಾಂಧಿ ಅವರ ಲೇಖನದ ಬಗ್ಗೆ ವ್ಯಂಗ್ಯ, ನಗರ ನಕ್ಸಲರ ವಿಷಯ ಹಾಗೆ ಡೇಟಾವನ್ನ ತಿರುಚಿ ಸಂದರ್ಭಕ್ಕೆ ಹೊರತಾಗಿ ಪ್ರಸ್ತಾಪಿಸೋದು. ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಬಿಜೆಪಿ ಮುಖ್ಯಮಂತ್ರಿ ಫಡ್ನವೀಸ್ ಅವರು ಚುನಾವಣಾ ಆಯೋಗದ ವಕ್ತಾರರ ಹಾಗೆ ಯಾಕೆ ಮಾತನಾಡಬೇಕು ಅನ್ನೋದು. ಕಾಂಗ್ರೆಸ್ ಮತ್ತೆ ಇತರ ಪಕ್ಷಗಳು ಚುನಾವಣಾ ಆಯೋಗಕ್ಕೆ ಪ್ರಶ್ನೆಗಳನ್ನ ಕೇಳಿದಾಗ ಬಿಜೆಪಿ ನಾಯಕರು ಯಾಕೆ ಉತ್ತರ ನೀಡ್ತಾ ಇದ್ದಾರೆ ಇವಕ್ಕೆ? ಚುನಾವಣೆ ಬಿಜೆಪಿಯ ಪ್ರಕಾರನೇ ನಡೆದಿದೆ ಅನ್ನೋದಕ್ಕೆ ಇದು ಪುರಾವೆ ಅಲ್ವಾ? ಹಾಗಿದ್ರೆ ವಿಪಕ್ಷಗಳ ಆರೋಪ ಮಾಡೋ ಹಾಗೆ ಚುನಾವಣಾ ಆಯೋಗ ಮತ್ತೆ ಆಡಳಿತ ಪಕ್ಷದ ನಡುವೆ ಒಂದು ಒಳ ತಿಳುವಳಿಕೆ ಇದೆಯಾ ಅಥವಾ ಹೊಂದಾಣಿಕೆ ಇದೆಯಾ? ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕಂಡಂತ ಈ ವಿರೋಧಾಭಾಸಗಳ ಬಗೆಗೆ ಕಾಂಗ್ರೆಸ್ ಗಂಭೀರವಾಗಿದೆ. ಮೊದಲ ಬಾರಿಗೆ ಕಾಂಗ್ರೆಸ್ ಅದಕ್ಕೆ ಸಂಘಟಿತ ಅಭಿಯಾನದ ರೂಪವನ್ನ ನೀಡಿದೆ. ಈ ಚುನಾವಣಾ ಆಯೋಗ, ಡೇಟಾ ಮತ್ತೆ ಬೂತ್ ಮಟ್ಟದ ಮತದಾನದಂತಹ ಸಮಸ್ಯೆಗಳು ಈ ಸಾಮಾನ್ಯ ಜನರಿಗೆ ಅರ್ಥವಾಗೋದು ಕಷ್ಟ. ಅದರ ಜೊತೆಗೇನೆ ಇ ವಿ ಎಂಗಳ ಬಗ್ಗೆ ಈಗಾಗಲೇ ಬಹಳಷ್ಟು ಗೊಂದಲ ಇದೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರೋದು ಏನು ಅಂತ ಅಂದ್ರೆ, ರಾಹುಲ್ ಗಾಂಧಿ ಅವರು ಒಮ್ಮೆಯೂ ಕೂಡ ಇ ವಿ ಎಂ ಹೆಸರನ್ನ ತೆಗೆದುಕೊಂಡಿಲ್ಲ. ಅವರು ಮತದಾರರ ಪಟ್ಟಿಯನ್ನ ಫೋಟೋಗಳೊಂದಿಗೆ ನೀಡಿ ಮತ್ತೆ ಬೂತ್ವಾರು ಸಿಸಿಟಿವಿ ದೃಶ್ಯಗಳನ್ನ ಬಿಡುಗಡೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಈ ಎರಡು ಬೇಡಿಕೆಗಳು ತುಂಬಾನೇ ಸ್ಪಷ್ಟ, ಸರಳ ಮತ್ತೆ ಅರ್ಥವಾಗುವಂಥವು. ಸಾಮಾನ್ಯ ಜನರು ಕೂಡ ಅವು ತಾವೇ ಕೇಳಬೇಕಾಗಿದ್ದ ಪ್ರಶ್ನೆಗಳು ಅಥವಾ ವಿಷಯಗಳು ಅಂತ ಅಂದ್ಕೊಳ್ತಾರೆ. ಈ ಪ್ರಶ್ನೆ ಕೇವಲ ನಾಯಕರು ಅಥವಾ ಕಾರ್ಯಕರ್ತರಿಗೆ ಮಾತ್ರನೇ ಸೀಮಿತ ಆಗಿಲ್ಲ. ಆದ್ರೆ ಚುನಾವಣಾ ಆಯೋಗ ಈ ಸರಳ ಪ್ರಶ್ನೆಗಳಿಗೆ ಯಾಕೆ ಉತ್ತರ ನೀಡ್ತಾ ಇಲ್ಲ ಅಂತ ಜನರು ಕೇಳೋದಕ್ಕೆ ಈಗ ಶುರು ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಮಹಾರಾಷ್ಟ್ರ ಚುನಾವಣೆ ಕುರಿತ ತಮ್ಮ ಪ್ರಶ್ನೆಗಳನ್ನ ಬಿಟ್ಟು ಬಿಡುವಂತ ಮೂಡ್ನಲ್ಲಂತೂ ಇಲ್ವೇ ಇಲ್ಲ ಅವರು. ಯಾಕಂದ್ರೆ ಅದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಇನ್ನಷ್ಟು ದೊಡ್ಡ ಅಪಾಯ ಇದೆ ಅನ್ನೋದು ಅವರಿಗೆ ಈಗ ಮನವರಿಕೆ ಆಗಿದೆ. ಹಾಗಾಗಿನೇ ರಾಹುಲ್ ಗಾಂಧಿ ಅವರು ಮತ್ತೆ ಮತ್ತೆ ಈಗ ಮಹಾರಾಷ್ಟ್ರ ಚುನಾವಣೆಗೆ ಸಂಬಂಧಪಟ್ಟಂತ ಸಂಶಯಗಳ ಬಗ್ಗೆ ಕೇಳ್ತಾನೆ ಇರ್ತಾರೆ. ಇದೇ ರೀತಿ ಮತ್ತೆ ಮತ್ತೆ ಮಾತಾಡಿ ಮೋದಿ ಸರ್ಕಾರ ಜಾತಿ ಗಣತಿಗೆ ಒಪ್ಪೋ ಹಾಗೆ ಮಾಡುವಲ್ಲಿ ರಾಹುಲ್ ಗಾಂಧಿ ಅವರು ಈಗಾಗಲೇ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಮಹಾರಾಷ್ಟ್ರ ಮತದಾರರ ಪಟ್ಟಿಯ ವಿಷಯದಲ್ಲೂ ಕೂಡ ಅದನ್ನ ಬಹಿರಂಗಪಡಿಸೋದಿಕ್ಕೆ ಚುನಾವಣಾ ಆಯೋಗ ರಾಹುಲ್ ಆಗ್ರಹಕ್ಕೆ ಒಪ್ಪಿದೆ. ಇನ್ನು ನಿಧಾನವಾಗಿ ಆದ್ರೂ ಪರವಾಗಿಲ್ಲ, ರಾಹುಲ್ ಗಾಂಧಿ ಅವರ ಆಗ್ರಹಗಳು ಜನರನ್ನ ತಲುಪ್ತಾ ಇವೆ, ಅವರಲ್ಲಿ ಚರ್ಚೆ ಕಾರಣ ಆಗಿವೆ. ಈಗ ಮಹಾರಾಷ್ಟ್ರ ಚುನಾವಣೆಗೆ ಸಂಬಂಧಿಸಿ ರಾಹುಲ್ ಗಾಂಧಿ ಅವರು ಕೇಳ್ತಾ ಇರುವಂತಹ ಪ್ರಶ್ನೆಗಳ ಜೊತೆ ಜನ ತಮ್ಮನ್ನ ಗುರುತಿಸ್ಕೊಳ್ತಾ ಇದ್ದಾರೆ. ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋದು ಮುಖ್ಯ ಅಂತ ಜನ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಲ್ಲ ಅಥವಾ ನಾಳೆ ಚುನಾವಣಾ ಆಯೋಗ ಈ ಪ್ರಶ್ನೆಗಳಿಗೂ ಉತ್ತರ ಕೊಡೋದು ಅನಿವಾರ್ಯ ಆಗತ್ತೆ. ರಾಹುಲ್ ಗಾಂಧಿ ಅವರು ತಮ್ಮ ಲೇಖನದಲ್ಲಿ ಐದು ನೇರ ಮತ್ತೆ ಗಂಭೀರ ವಿಷಯಗಳನ್ನ ಎತ್ತಿದ್ದಾರೆ. ಆದ್ರೆ ಚುನಾವಣಾ ಆಯೋಗ ಸಿಸಿಟಿವಿ ವಿಡಿಯೋಗಳ ಬಗ್ಗೆ ಏನನ್ನೂ ಹೇಳಿಲ್ಲ. ಕಳೆದ ಐದು ತಿಂಗಳಲ್ಲಿ ಮತದಾರರ ಪಟ್ಟಿಯಲ್ಲಿ ನಲವತ್ತೊಂದು ಲಕ್ಷದ ಅಸಾಮಾನ್ಯ ಜಿಗಿತ ಹೇಗೆ ಆಯ್ತು ಅನ್ನೋದಕ್ಕೂ ಕೂಡ ಅದು ಉತ್ತರ ನೀಡಲಿಲ್ಲ.
ಬಿಜೆಪಿ ಲೋಕಸಭೆಯಲ್ಲಿ ಸೋತಂತಹ ಅದೇ ಪ್ರದೇಶಗಳಲ್ಲಿ ಈ ಹೆಚ್ಚಳ ಕಂಡು ಬಂದಿರುವಾಗ ಈ ಪ್ರಶ್ನೆಯ ಗಂಭೀರತೆ ಗಮನಾರ್ಹ ಆಗುತ್ತೆ. ಲೋಕಸಭೆಯಲ್ಲಿ ಸೋತಿದ್ದಂತಹ ಕಡೆಗಳಲ್ಲಿ ಬಿಜೆಪಿ ವಿಧಾನಸಭೆಯಲ್ಲಿ ಗೆದ್ದಿದೆ. ಇದು ಕೇವಲ ಕಾಕತಾಳೀಯನಾ? ಚುನಾವಣಾ ಆಯೋಗ ಸ್ವತಃ ಮಾಧ್ಯಮಗಳ ಮುಂದೆ ಬಂದು ಉತ್ತರಿಸುವವರೆಗೆ ಇದು ಮ್ಯಾಚ್ ಫಿಕ್ಸಿಂಗ್ ಅಂತ ಜನರು ಹಾಗೆ ವಿಪಕ್ಷಗಳು ಹೇಳ್ತಾನೆ ಇರ್ತಾರೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.